ನಮ್ಮ ಹತ್ತಿ ಮುತ್ತುರದ ಸಂಗೂನು ಬಾಯಿ.
ಸಂಗೋನ ಬಾಯಿ.
ಸಲಗಿ ಕೊಟ್ಟಿದ್ದೇನ ಬಾಳ ಮೋಸ ನೋಡಿತ್ತಂತ್ರಿ ದೈವ. ಬಾಯಿಗೆ ಬಂದಿದ್ದ ಪದ ಮಾಡಿದ್ರ ನೀವೊಬ್ಬ ಕಲಾವಿದ ಆಗುದಿಲ್ಲ ನನ್ನ ಮಾಸ್ತರ. ನಮ್ಮ ಅಣ್ಣ ವಿಡಿಯೋ ಬಾಳ ಚಂದ ಮಾಡ್ಯಾರ. ಹೊಡೆದ್ರ ಹೊಡೆದಂಗಲ್ಲೋ ಸಂಗು ನಮ್ಮ ಗಲ್ಲದ ಮ್ಯಾಗ. ಮೈಕ್ ಹಿಡ್ಕೊಂಡು ಏನ್ ಹೇಳಿದ್ರಿ ನೀವು? ಹಿಂದ ಬರ್ಬಾರ್ರಿ, ಮುಂದೆ ಬರ್ರಿ ಅಂದ್ರಿ ನೀವು. ನೀವೇನನ್ನ ನಮ್ಮ ಅವನ ಕಿವ್ಯಾಗ ಹೋಲ್ ನೋಡ್ಯಾನಂತ ಯಾರನ್ನ ಕರ್ಣನ ಈಗ ಹಡದ್ ನೀವು? ಏ ಕರ್ಣನ ಹಾಡದಿದ ಸುದ್ದಿ ಮುಗಿದ ಮ್ಯಾಗ ಮತ್ತ್ಯಾಕ ಹಾಡಕತ್ತೀಯೋ ಇವತ್ತಿಲ್ಲಿ ಇದನ್ನ ಬಗ್ಗಾಕ? ಗಂಡನರ ಅನ್ನೋದಿದ್ರೆ ನಿನ್ನ ಬಾಯಾಗ ಬಂದೈತಿ, ಮುಂದ ನೀ ಗಂಡಸಾಗಿ ಹಾಡಬೇಕಾ?
ಹಾಡ್ಬೇಕ.
ಏನಾಯ್ತ್ರ ಮುಂದೆ ಬರ್ಬೇಕು ಗುರುಗಳ. ಇಲ್ಲಿ ಕೌರವನ ಹುಟ್ಟಿಸಿದೇನ.
ಹಲೋ, ನಾವ್ ಏನಾಯ್ತು ಸಾಕಷ್ಟು ಐತಿ.
ನೀವು
ನೀವು ಅವರು ಒಂದೊಂದು ದಿವಸ ಮಾಡಿದ್ದು ನಿಮ್ಮದು ಹೇಳಕ್ಕಾಗೋದಿಲ್ಲ ಬರೀ. ಹೌದಾ? ಏನಿದ್ರು ಮುಂದಕ್ಕೆ ಹೋಗಲಿ.
ಇಲ್ಲಿ ಕೌರವರು ಪಾಂಡವರು ಹುಟ್ಟಿದ್ರ, ಅವ್ರು ಪಾಂಡವರು ಹುಟ್ಟಿಸಿದ್ರ, ಕೌರವರು ಹುಟ್ಟಿಸಿದ್ರಿ. ಚಿನ್ನಿ ಕುಲ ಆಟ ಆಡಿದ್ರ, ಮುಂದ ವಿಶ್ವಾಮಿತ್ರ ಕಡೆ ವಿದ್ಯೆ ಕಲತ್ರ. ಇಲ್ಲಿ ವಿಷಯ ಹಾಕ್ಬೇಕು ಏನ? ದ್ರೋಣಾಚಾರ್ಯರ ಹತ್ರ ವಿದ್ಯೆ ಕಲತ, ಮುಂದ ರಾಮ ಲಕ್ಷ್ಮಣರ ವಿಶ್ವಾಮಿತ್ರ ಕಡೆ ವಿದ್ಯೆ ಕಲತ, ಮುಂದ ನೀ ಅಡವಿ ಓದಿಗವ್ರನ್ನ ಏನ ಇಲ್ಲಿ ದ್ರೋಣಾಚಾರ್ಯ ಕಡೆ ವಿದ್ಯೆ ಕಲ್ತ ಅಲ್ಲಿ ವಿಷಯ ಹಾಕ್ಬೇಕು. ಭೀಮಗ್ ವಿಷಯ ಹಾಕಿದಾಗ ಮುಂದೆ ನಾ ಎಲ್ಲಿ ಬಿಡ್ತಾನೆ ಅಲ್ಲಿ ಹಾಡು ಕೊಡ್ಕೊಳ. ಇನ್ನೈತಿ ಭಜನೆ ವಾಲ್ಮೀಕಿ ಮನೆತನದ ದುರ್ಗಪ್ಪ. ಏನಾಯ್ದ್ರು ಮುಂದೆ ಕುಂತಿದ ಹಾಡಿ ಮುಂದಿನ ಮಂಗ್ಯ ಆಟ ಆಡ್ತೀನಿ, ಮುಂದೆ ಬರ್ಬೇಕು. ಏನ ಅಂದ್ರ ನಿನ್ನ ಭಜನಿ ತಮ್ಮ, ಇಲ್ಲಂದ್ರ ನಿಂದ ಇವತ್ತಾಗೆ ಹೊಕ್ಕೈತು ಗಿಜನಿ. ಎಂತ ಎಂತ ವೇಷಾನೋ, ಎಂತ ಎಂತ ವೇಷಾನೋ. ಚಾಲ್ ಕೇಳಿ ಇವತ್ತ ಇಲ್ಲೇ ಸೃಷ್ಟಿ ಇದೆ. ರೇ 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 ರಾ, ರೇ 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 ರಾ. ಓಯ್ ಗಂಡಸು ರಂಗ ಬಂದಿರೆಲ್ಲೋ ಗಿಡ ಮಂಗ್ಯನಾಟ ಆಡಾಕ. ನಿಮ್ಮವ್ವನ ಹಾಲ ಕುಡಿದ್ರ ಬರ್ಯೋ ಭೀಮನ ತರಬಾಕ.
ನೋಡಿಲ್ಲ ಲೇಖಿ ಐತ್ ನನ್ನ ಕಡೆ. ನೀ ಎಲ್ಲಾರ ಆ ಮಗನ ಈ ಮಗನ ಚೆಪ್ಪಾಡಿ ಮಗನ ಗುರುಗಳು ಅಂದ್ರೆ ಮೈ ಕಿಡದ ಹಂಗ ಬಾ. ನೆಕ್ಸ್ಟ್ ಒಂದ ಪಾಳೆ ಇಡೀ ದೈವ ಎಲ್ಲ ಎದ್ದು ಮತ್ತೆ ಡ್ಯಾನ್ಸ್ ಹೊಡಿಬೇಕ. ಕಣ್ಣಿ ಬಿಚ್ಚ ಹೊಡೆದ್ ಬಿಡ್ತಾನೆ. ಹೋರಿ ಹಬ್ಬದಾಗ ಕೊಬ್ಬರಿಗೆ ಹೋರಿ ಕಟ್ಟಿ ಬಿಡ್ತಾರ, ಹಂಗ ಬಿಡ್ಬೇಕು. ಲಾಸ್ಟ್ ಪಾಳೆ ನಿನಗೆ. ಹಾಡ್ ನಿಂದರ ತಿಂಡಿ ಆಗ್ಲಿ, ನಂದರ ತಿಂಡಿ ಆಗ್ಲಿ ನೋಡು.
ಎಂತ ಚೆಂಡೆ ಬರ್ತದಾಳ.
ಕೌರವರು ಬಂದಿರೆಲ್ಲೋ ಗಿಡ ಮಂಗ್ಯನಾಟ ಆಡಾಕ, ನಿಮ್ಮವ್ವನ ಹಾಲ ಕುಡಿದ್ರ ಅವಂಗನದಂತ ನೀನ್ ತಿರಿ ಕೆಡ್ಸೋಬೇಡ. ಬಾರೋ ಮಗನ ಭೀಮನ ತಡವಾಕ. ರೇ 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 ರಾ, ರೇ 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 ರಾ, ರೇ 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 ರಾ, ರೇ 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 ರಾ. ಈಗ ಹೆಂಗಾಗತ್ತಲ್ಲ ಮುಂದೆ ಹೇಳಿ ಕೊಡ್ತಾನೆ ನಿನಗ. ನನಗೆ ವಿಷಯ ಹಾಕಿನಿ ನಾ ಪಾತಾಳ ಲೋಕಕ್ಕೆ ಹೋಗಿ ನಾಗಲೋಕಕ್ಕೆ ಹೋಗಿ ಹೆಂಗ ಬಂದನಿ ಮತ್ತೆ ಮುಂದೆ ಹೇಳ್ತಾನೆ. ಮುಂದೆ ಅರಿಗಿನ ಮನಿ ಕಟ್ಟ ವಿಷಯ ಹೇಳ್ಕೊಂತ ಹಾಡ್ತಾನೆ. ನಿನ್ನ ತಿಂಡಿ ಅನ್ನೋದಿದ್ರ ಹಾಡ, ಮತ್ತ ಬಿಟ್ಟು ಬ್ಯಾರೆ ತಿಂಡಿ ತೋರ್ಸಿದಿ ನಿನ್ನ ಕುಂಡಿಗೆ ಕ್ಯಾಮಿ ಸುಣ್ಣನ ಬಡಿತೀನಿ ಮತ್ತೆ ಇವತ್ತು. ರೇ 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 ರಾ, ರೇ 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 ರಾ, ರೇ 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 ರಾ, ರೇ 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 ರಾ. ಕುಂತಿ ಮಗ ಭೀಮಣ್ಣ ಕಲಯಾಕೋ ಮಗ. ಬಂದಿರಿ ಮೋಸ ಮಾಡಾಕ ಭೀಮಣ್ಣ ಕಾಡ್ಸಾಕ. ಮಂಗ್ಯಾನ ಆಟದೊಳಗ ಬಂದಿರಿ ಮಾಡಾಕ. ಭೀಮಣ್ಣ ಚೋರ ಮಾಡಿ ನಿಂತಿರಿ ಮುಂದ ನೋಡಾಕ. ರೇ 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 ರಾ. ಚಾಲ್ ಕೇಳ, ಹಗಲು ವೇಷ ಇದು. ನಿಂದ ರಾತ್ರಿ ವೇಷನ ಮುಗ್ದೈತಿ, ಹಗಲು ವೇಷ ದೂರ ಐತಿ ನಿಂದ. ರೇ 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 ರಾ, ರೇ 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 ರಾ, ರೇ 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 ರಾ, ರೇ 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 ರಾ. ಅಲ್ಲಿ ಭೀಮಸೇನ ಚೋರ್ ಮಾಡಿ ಕೌರವರೆಲ್ಲ 101 ಮಂದಿ ಗಿಡದಾಗ ಕೂತ್ ಹೆಂಗ್ ಮಾಡ್ತಿರ್ತಾರ?
ಹೆಂಗ?
ಚೋರ ಮಾಡಿ ಭೀಮಣ್ಣ ನಡೆಸಿರಿ ನಾಟಕ. ಭೀಮ ಬಾಳ ನಾಜೂಕ ನಿಂತಾನೋ ಲೋಕಕ್ಕ.
ಜೋರ ಮಾಡಿ ಭೀಮಣ್ಣ ನಡೆಸಿರೋ ನಾಟಕ. ಇದು ಬಾಳ ನಾಜೂಕ, ಇರ್ತಾನೋ ಬಾಳ ಕೆಡಕ. ಜೋರ ಮಾಡಿ ಮ್ಯಾಗ ಟೊಂಗ್ಯಾ ಕುಣಿಬೇಕಾದ್ರೆ ಏನು ಮಾಡಿದ್ರೆ? ಭೀಮಸೇನ ಗಿಡ ಹತ್ತಕ್ಕಾಗಲಾರ್ಕ ತೆಕ್ಕ್ಯಾಗ ಗಿಡ ಹಿಡಿದು ಹೋಗದ್ರ ನೆಲಕ್ ಬೀಳ್ತಾರೆ ಇವ್ರು. ಹೆಂಗ? ಭೀಮಸೇನ ಗಿಡ ಹಿಡದ ಒಗದಾನ ನೆಲದಾಗ.